ನಾಡಿನೆಲ್ಲೆಡೆ ವಾಯುಪುತ್ರ ಪವನಸುತ ಹನುಮನ ಸಾವಿರಾರು ಭಕ್ತರು ಸೇರಿ ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ಆಚರಣೆ ಮಾಡಲಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಪಟ್ಟಣದಲ್ಲಿ ಸಂಭ್ರಮದ ಹನುಮ ಜಯಂತಿ ಮಾಡಲಾಯಿತು. ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಜಕ್ಕಸಂದ್ರ ಬಳಿಯ ಬೃಹತ್ ಆಂಜನೇಯ ಸ್ವಾಮಿ ಮೂರ್ತಿ ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ನೂರಾರು ಭಕ್ತರು ಹನುಮ ಜಯಂತಿಯಲ್ಲಿ ಪಾಲ್ಗೊಂಡರು. ಹಿಂದೂಗಳ ಪ್ರಬಲ ದೇವರಾದ ಆಂಜನೇಯ ಜನ್ಮದಿನವಾದ ಇಂದು ಮುಂಜಾನೆಯಿಂದಲೇ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ದೇವಾಲಯದಲ್ಲಿ ಅಭಿಷೇಕ, ವಿಶೇಷ ಪೂಜೆ ಕಾರ್ಯಕ್ರಮವಿದ್ದು, ಬರುವ ಭಕ್ತಾದಿಗಳಿಗೆ ವಿಶೇಷವಾದ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೃಹತ್ ಮೂರ್ತಿ ಇರುವುದರಿಂದ ಬೆಂಗಳೂರಿನಿಂದ ವಿವಿಧ ಜಿಲ್ಲೆಗಳಿಗೆ ಹೋಗುವ ಸಾರ್ವಜನಿಕರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಮಾಡಿ ಹೋಗುವುದು ವಾಡಿಕೆ. ಹನುಮಾನ್ ಜಯಂತಿಯ ದಿನದಂದು ದೇವಸ್ಥಾನದಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಭವಾನಿಶಂಕರ್ ಬೈರೇಗೌಡರು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ.
ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಒಂದು ಆಶ್ರಯ ಮಾಡ್ತಿದ್ದಾರೆ. ಅವರು ದಿವಂಗತರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀನಿ. ಅದೇ ರೀತಿ ಅವ್ರ ಕುಟುಂಬದವರು ಇವತ್ತು ಸಹ ಆಗಮಿಸಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಇಲ್ಲಿ ಭಗವಂತ ನಿಯೋಜನೆ ಮಾಡ್ಕೊಂಡಿದ್ದಾನೆ. ನಾವು ಮತ್ತು ಭಜನಾ ತಂಡದವರು, ಟ್ರಸ್ಟ್ನವರು ಈ ನಿಯೋಜನೆ ಮಾಡಿ ಇಲ್ಲಿ ಪ್ರತಿ ವರ್ಷದಂತೆ ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಒಂದು ಹನುಮ ಜಯಂತಿ ಇರ್ಬೋದು, ಎಲ್ಲ ಶ್ರೀರಾಮ ಜಯಂತಿ ಇರ್ಬೋದು, ಎಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಈ ಒಂದು ದಿವಸ ಭಾಳಷ್ಟು ಜನ ಇಲ್ಲಿ ಬಂದು ಪ್ರಸಾದ ವಿನಿಯೋಗ ಮಾಡಿದ್ದಾರೆ. ಭಗವಂತ ಅವರೆಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಕೂಡ ಒಳ್ಳೇದು ಮಾಡಲಿ. ಮತ್ತು ಈ ದೇವಸ್ಥಾನದ ಅಭಿವೃದ್ಧಿ ಜೀರ್ಣೋದ್ಧಾರಗಳಿನ್ನೂ ಬೇಕಾದ ಕೆಲಸಗಳಿವೆ. ಇದಕ್ಕೆ ಎಲ್ಲರೂ ಕೂಡ ಸದ್ಭಕ್ತರು ಸದಾಕಾಲ ನಮ್ಮ ಕೈ ಜೋಡಿಸಬೇಕಾಗಿ ವಿನಂತಿ. ಅದೇ ರೀತಿ ಭಗವಂತನ ಈ ಒಂದು ಶಕ್ತಿಯಿಂದ ನಮ್ಮ ಒಂದು ಕೇಸು ಉಳ್ಕೊಂಡದೆ. ಎಲ್ಲ ಮೋಸ ಮಾಡಿ ಅದೆಲ್ಲವನ್ನು ಶಿವಶಂಕರ್ ಅವರು ಈ ಕಾರ್ಯಕ್ರಮಕ್ಕೆ ಎಲ್ಲವನ್ನು ಮಾಡಿದ್ದಾರೆ. ಆದರೆ ಅವರು ಒಂದು ಹಣವನ್ನು ತಗೊಂಡು ರಿಜಿಸ್ಟರ್ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ಟು ಕೇಸ್ ಹಾಕಿರ್ಕೊತಾರೆ. ಭಗವಂತ ಇವತ್ತು ಸಹ ನಾನು ಮನಸ್ಪೂರ್ವಕವಾಗಿ ಹೇಳ್ತೀನಿ, ಈ ಕೇಸನ್ನು ಉದುರಿಸಿ ಆರುನೂರೈವತ್ತು ಜನ ಏನು ನಾವಿದ್ದೀವಿ ಸೈಟ್ದಾರರು, ಅವರಿಗೆ ದೇವರು ನಮಗೆ ದಯಪಾಲಿಸಬೇಕು ಅಂತೇಳಿ ಭಗವಂತ ಶ್ರೀರಾಮಚಂದ್ರನ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ಇವತ್ತಿನ ದಿವಸ ಇವತ್ತು ಹನುಮ ಜಯಂತಿ ಹೋಗ್ಬೇಕಾದ್ರೆ ಇದು ಎನ್ ಎಚ್ ಫೋರಲ್ಲಿ ಇರೋದ್ರಿಂದ ಸನ್ಮಾನ್ಯ ಇವತ್ತು ಸಿ ಟಿ ರವಿಯವರು ಕೂಡ ಇಲ್ಲಿ ಬಂದು ಇಲ್ಲಿ ಈ ಸ್ಟ್ಯಾಚು ಮಾಡಿದವ್ರು ಯಾರು, ಇದರ ಅಡ್ರೆಸ್ಗಳನ್ನ ಕೇಳಿ ಅವರು ಕೂಡ ಪ್ರಸಾದ ವಿನಿಯೋಗ ಮಾಡಿ ಹೋಗಿರ್ತಾರೆ. ಅವ್ರಿಗೂ ಕೂಡ ಧನ್ಯವಾದ. ಯಾವ ನ್ಯಾಷನಲ್ ಹೈವೇರಲ್ಲಿ ಇರೋದ್ರಿಂದ ಬೃಹತ್ ವಿಗ್ರಹ ಇಲ್ಲೇ ಇರೋದು, ನೆಲಮಂಗಲ ತಾಲೂಕಿನಲ್ಲೇ ಬೃಹತ್ ವಿಗ್ರಹ. ಅವರು ಕೂಡ ಚಿಕ್ಕಮಂಗ್ಳೂರಿನಲ್ಲಿ ಇದು ಮಾಡಲಿಕ್ಕೆ ನಮ್ಮ ಒಂದು ಶಿಲ್ಪಿಗಳನ್ನ ಇದು ಮಾಡಿ ಅದಕ್ಕೂ ಅವರು ಕೂಡ ಮಾಡಿಸ್ತಾವ್ರೆ. ಅದರಿಂದ ಇದು ಭಾಳ ಮಹತ್ವವಾದ ವಿಗ್ರಹ ಆಗಿದೆ. ವಿಶೇಷ ಪ್ರಸಾದ ವಿನಿಯೋಗ ಇರ್ತದೆ, ಪೂಜಾ ಕಾರ್ಯಕ್ರಮ ಇರ್ತದೆ, ಅವರಿಗೆ ಭಜನೆ ಇರ್ತದೆ. ಬೈರೇಗೌಡ ಅಂತ, ಭವಾನಿ ಶಂಕರ್ ಬೈರೇಗೌಡ ನನ್ನ ಹೆಸರು.